Hi, ನಾನೆಲ್ಲ ನೇಚರ್ ಬ್ಯೂಟಿಫುಲ್ ಸೋಲ್ಸ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome. ಇವತ್ತಿನ ರೀಡಿಂಗ್ ಯಾವ್ದು ತಗೋತಾ ಇದ್ದೀನಿ ಅನ್ನೋದಾದರೆ, ಪ್ರೀತಿಯ ಯಾವ ಮುಂದುವರಿಕೆಯ ಬಗ್ಗೆ ನಿಮ್ಮ ಪರ್ಸನ್ಗಳು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯಲ್ಲಿ ಯಾವ ಮುಂದುವರಿಕೆಯನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಮ್ಮ ಪರ್ಸನ್ಗಳು ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಎರಡು ಸ್ಟಾರ್ ಕೊಟ್ಟಿದ್ದೇನೆ, ಆ ಸ್ಟಾರಿನಲ್ಲಿಯೇ ನಾನು ನಂಬರ್ಸನ್ನು ಕೂಡ ಮೆನ್ಷನ್ ಮಾಡಿದ್ದೇನೆ. ಸೊ ಪೈಲ್ ನಂಬರ್ ಒನ್ ಅನ್ನೋದನ್ನ ಯಾರು ಸೆಲೆಕ್ಟ್ ಮಾಡ್ಕೋತೀರಾ ಅಂದ್ರೆ ನಂಬರ್ ಒನ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಟೂ ಅನ್ನುವಂತಹ ನಂಬರಿನ ಸ್ಟಾರ್ ಅನ್ನ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಂದ ಆಯ್ಕೆ ಮಾಡ್ಕೊಳ್ಳಿ. ಸ್ಟಾರು ಸ್ವಲ್ಪ ವ್ಯತ್ಯಾಸದಲ್ಲಿ ಕೊಟ್ಟಿದ್ದೇನೆ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಯಾವ ಸ್ಟಾರ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಸ್ಟಾರ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರವಾಗಿ ನಿಮ್ಮ ಪರ್ಸನ್ಗಳು ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋಬಹುದಾಗಿರತ್ತೆ. ಓಕೆ, ಸೊ ಸೆಲೆಕ್ಟ್ ಆಯ್ತಲ್ವಾ? ಸೊ ರೀಡಿಂಗ್ ಅನ್ನ ನೋಡೋಣ. ಓಕೆ, ರೀಡಿಂಗ್ ಅನ್ನ ನೋಡೋದಕ್ಕೆ ಮುಂಚಿತವಾಗಿ ಮತ್ತೊಮ್ಮೆ ರಿಮೈಂಡ್ ಅನ್ನ ಮಾಡ್ಬಿಡ್ತೀನಿ. ಸೊ ವೀಕೆಂಡ್ಸ್ ನಲ್ಲಿ ಬರುವಂತಹ ಫ್ರೀ ರೀಡಿಂಗಿಗೆ ಎಂಟ್ರಿಯನ್ನ ತಗೋಬೇಕು ಅನ್ನೋದಾದ್ರೆ, ಸೊ ನೀವು ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನ ತಗೋಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ಬೇಗ ಬೇಗ ನೋಂದಾವಣಿಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ನಾಳೆ ಲಕ್ಕಿ ಡಿಪ್ ನಿಮ್ಗೆ ಬರ್ತಾ ಇದೆ. ಆದ್ರೆ ಅಲ್ಲಿ ಯಾರು ವಿಜೇತರಾಗ್ತಿರೋ ಅವರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ರೀಡಿಂಗ್ ಅನ್ನ ಶುರು ಮಾಡ್ತೀನಿ. ಯಾರ ಪೈಲ್ ನಂಬರ್ ಒನ್ ಸ್ಟಾರಿನ ಚಿತ್ರದ ಮೇಲೆ ಒನ್ ಅನ್ನೋದು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳು ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಥವಾ ಯಾವ ಮುಂದುವರಿಕೆಯನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಓಕೆ, ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಫೈವ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಅನ್ನು ಕೊಟ್ಟು ಸ್ಪಿರಿಟ್ಸ್. ಫೈವ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್. ಓಕೆ, Fool ಕಾರ್ಡಿನ ಕ್ಲಾರಿಫಿಕೇಶನ್ ಸ್ಪಿರಿಟ್. ಓಕೆ, ಸೊ ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬಾ ಸ್ಟ್ರೆಸ್ ಆಗತ್ತೆ, ನನಗೆ ನೆನಪುಗಳು ಕಾಡುವಂತಹದ್ದು ಜಾಸ್ತಿ ಆಗತ್ತೆ ಅನ್ನುವಂತಹದ್ದನ್ನ ಆಲೋಚನೆಯನ್ನ ಮಾಡ್ತಿರ್ತಾರೆ. ಯಾಕೆ ಅಂದ್ರೆ ಪ್ರೀತಿಯಲ್ಲಿ ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅಥವಾ ಬೇರೆ ಬೇರೆ ಆಗಿರುವಂಥದ್ದು, ಕಮ್ಯುನಿಕೇಶನ್ಸ್ ಅಲ್ಲಿ ಇಲ್ಲದೆ ಇರುವಂತಹದ್ದು, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ಪಿನಲ್ಲಿ ಇರುವಂತಹದ್ದು, ಏನೇ ಆಗಿದ್ರು ಕೂಡ ಅದರ ಮುಂದುವರಿಕೆ ಹೇಗಿರಬೇಕು ಅನ್ನೋದಕ್ಕೆ ಮುಂಚಿತವಾಗಿ ಅವರಿಗೆ ಮೇಲೆ ಮೇಲೆ ನಿಮ್ಮ ನೆನಪುಗಳು ಕಾಡಿದಾಗ ಅವರಿಗೆ ಸ್ಟ್ರೆಸ್ ಆಗುವಂತಹದ್ದು ಜಾಸ್ತಿ ಇರತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಯೋಚನೆ ಮಾಡ್ತಾ ಕೂತಿದ್ದಾರೆ, ಏನ್ ಮಾಡ್ಬೇಕು. ಸೊ ಸುಮ್ಮನೆ ಕೂತಿರುವಾಗ್ಲೂ, ಮಲಗಿರುವಾಗ್ಲೂ, ಬೇರೆ ಏನೇ ಕೆಲಸಗಳನ್ನ ಮಾಡುವಾಗಲೂ ಕೂಡ ಈ ಪ್ರೀತಿಯ ವಿಚಾರದಲ್ಲಿ ನಾನು ಏನನ್ನ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನುವಂತಹ ಆಲೋಚನೆಗಳನ್ನ ಖಂಡಿತವಾಗಿಯೂ ಮಾಡ್ತಾ ಇರುವಂತಹ ಸಾಧ್ಯತೆ ಇದೆ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಅಂದ್ರೆ ತುಂಬಾ ಕೋಪಗಳನ್ನ ಮಾಡ್ಕೊಳ್ಳುವಂತಹದ್ದು, ಯಾವುದಕ್ಕೂ ನಾನು ಸರಿಯಾಗಿ ಅಡ್ಜಸ್ಟ್ಮೆಂಟೇ ಆಗೋದೇ ಇಲ್ಲ, ಎಷ್ಟೋ ಬಾರಿ ನನ್ನನ್ನ ಕನ್ವಿನ್ಸ್ ಅನ್ನ ಮಾಡೋದಕ್ಕೆ ಬಂದ್ರೂ ಕೂಡ ನಾನು ಯಾವುದೇ ವಿಚಾರದಲ್ಲಿಯೂ ಕೂಡ ಕನ್ವಿನ್ಸ್ ಕೂಡ ಆಗೋದಿಲ್ಲ, ಇದೆಲ್ಲವೂ ಕೂಡ ನಾನೇ ಮಾಡ್ಕೊಂಡಿರುವಂತಹದ್ದು ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡಿರುವಂತಹ ಸಾಧ್ಯತೆಗಳು ಇದೆ. ಸೊ ಈಗ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಒಂದು ಕಮಿಟ್ ಆಗ್ಬೇಕು, ಪ್ರೀತಿಯ ವಿಚಾರದಲ್ಲಿ ಕಮಿಟ್ ಆಗ್ಬೇಕು, ಮಾತಾಡಿಸ್ಬೇಕು ಅಥವಾ ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳ ಮುಂದುವರಿಕೆಯಲ್ಲಿ ಇದ್ದಾರೆ ಅನ್ನುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನಾನು ರೀಯೂನಿಯನ್ ಅನ್ನ ಮಾಡ್ಕೋಬೇಕು ಮತ್ತೆ ಆಲೋಚನೆಯಲ್ಲಿ ಇದ್ದಾರೆ. ಆ ರೀತಿಯ ಮುಂದುವರಿಕೆಗಳನ್ನ ನಾನು ಮಾಡಬೇಕು, ಯಾಕೆಂದ್ರೆ ಪ್ರೀತಿಯಲ್ಲಿ ತುಂಬಾ ಬ್ಯಾಲೆನ್ಸ್ ಅನ್ನ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡಬೇಕು, ಇಲ್ಲದಿದ್ರೆ ಈ ಪ್ರೀತಿಯಲ್ಲಿ ನನಗೆ ದೂರ ಆಗುವಂತಹದ್ದೇ ಜಾಸ್ತಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರಿಗೆ ಸೆಪರೇಷನ್ಸ್ಗಳ ಭಯವೂ ಕೂಡ ಇದೆ, ಡಿಸ್ಟ್ರಾಕ್ಷನ್ಸ್ ಆಗುವಂತಹದ್ದು ಬೇರೆ ಬೇರೆ ಆಗತ್ತೆ, ನಾನು ತುಂಬಾ ಲಾಂಗ್ ಗ್ಯಾಪ್ಗಳನ್ನ ತಗೋತಾ ಹೋದ್ರೆ ಈ ಪ್ರೀತಿ ನನಗೆ ಸಿಗೋದೇ ಇಲ್ಲ, ಅದಕ್ಕೋಸ್ಕರವಾಗಿ ನಾನು ಏನು ಮಾಡಬೇಕು, ಹೇಗೆ ನಾನು ಮುಂದುವರಿಕೆಗಳನ್ನ ಮಾಡಬೇಕು, ಎಲ್ಲೆಲ್ಲಿ ನಾನು ತಪ್ಪುಗಳನ್ನ ಮಾಡಿದ್ದೆ, ಪ್ರೀತಿಯ ಹೊಸ ಸ್ಟಾರ್ಟ್ಗಳನ್ನ ನಾನು ಹೇಗೆ ಮಾಡಬೇಕು, ಈ ರೀತಿಯ ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಸ್ಟಾರ್ ಚಿತ್ರದ ಮೇಲೆ ಎರಡು ಅನ್ನುವಂತಹ ಸಂಖ್ಯೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಪ್ರೀತಿಯಲ್ಲಿ ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Okay, so spirits please help ಅನ್ನ ಮಾಡಿ. Spirits, I request you spirits, thank you so much. First shuffling ಕಾರ್ಡ್ಸ್ಗಳನ್ನ ತಗೊಳ್ಳೋಣ, ತದನಂತರದಲ್ಲಿ ರೀಡಿಂಗ್ ಅನ್ನ ಮಾಡೋಣ. ಓಕೆ, Okay, so ಇನ್ನೊಂದು ಕಾರ್ಡ್ ತಗೊಳ್ಳೋಣ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಬಂದಿರುವಂತಹ ಕಾರ್ಡ್ಗಳು ಯಾವುದು? ಒಂದು ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನು ತಗೊಂಡ್ಬಿಡ್ತೀನಿ. ಫೋರ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಅನ್ನು ಕೊಡಿ ಸ್ಪಿರಿಟ್ಸ್. ಓಕೆ ಓಕೆ ಸೊ ಯಾವ ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯಲ್ಲಿ ನಾನು ಸಕ್ಸಸ್ ಅನ್ನ ಮಾಡಲೇಬೇಕು, ಪ್ರೀತಿಯಲ್ಲಿ ನಾನು ಒಂದು ಕಮಿಟ್ಮೆಂಟ್ ಅನ್ನ ತಗೊಳ್ಳಬೇಕು, ಅದರಲ್ಲಿ ಒಂದು ಸ್ಟೇಬಲ್ ಆಗಿರೋ ತರ ಪ್ರೀತಿಯನ್ನ ನೋಡ್ಕೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹದ್ದು. ಮತ್ತೆ ಅದೇ ಮುಂದುವರಿಕೆಯ ಬಗ್ಗೆ ಅವರು ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹದ್ದು. ಮತ್ತೆ ಡ್ರೀಮ್ ಕಮ್ ಟ್ರೂ, ಪ್ರೀತಿಯಲ್ಲಿ ನಾನೆಲ್ಲ ಏನೆಲ್ಲ ಕನಸುಗಳನ್ನ ಕಟ್ಟಿದ್ದೆ ಅದೆಲ್ಲವೂ ಕೂಡ ನನಸಾಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ನೈನ್ ಆಫ್ ಕಪ್ ರಿವರ್ಸ್ ಆಗಿ ಬಂದಿರೋದ್ರಿಂದ, ಸೊ ಪ್ರೀತಿಯ ವಿಚಾರದಲ್ಲಿ ಬರೀ ಕನಸುಗಳನ್ನ ಕಟ್ಟೋದಲ್ಲ, ಪ್ರೀತಿಯ ವಿಚಾರದಲ್ಲಿ ನಾವು ಅದನ್ನ ನನಸು ಕೂಡ ಮಾಡ್ಕೋಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅನ್ನುವಂತಹ ಕನಸುಗಳನ್ನ, ಡ್ರೀಮ್ಗಳನ್ನ ನಾವ್ ಏನ್ ಕಾಣ್ತಾ ಇದ್ವಿ ಅದೆಲ್ಲವನ್ನ ಕೂಡ ನಾವು ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಕೂಡ ಇರುವಂತಹದ್ದು. ಅಂದ್ರೆ ವಿಶ್ ಕಮ್ ಟ್ರೂಗಳಾಗುವಂತಹದ್ದು ಅಥವಾ ಡ್ರೀಮ್ ಕಮ್ ಟ್ರೂ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಕನ್ಸಿಸ್ಟ್ ಆದಂತಹ ರೀತಿಯಲ್ಲಿ ಇರಬೇಕು, ಅದರಲ್ಲಿ ಏನೂ ಏರುಪೇರುಗಳು ಮಾಡಬಾರ್ದು. ಒಂದು ಕೈಂಡ್ನೆಸ್ ಆದಂತಹ ಪ್ರೀತಿಯನ್ನ ನನ್ನ ಪರ್ಸನ್ಗೆ ನಾನು ಕೊಡಬೇಕು, gender is not a matter, ಕೊಡಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಕನ್ಸರ್ನ್ಡ್ ಮತ್ತೆ ಅನ್ಕನ್ಸರ್ನ್ಡ್ ಲವ್ ಅನ್ನ ಯಾಕೆ ತೋರಿಸ್ತಾ ಇದೆ ಅಂದ್ರೆ, ಪೈಲ್ ನಂಬರ್ ಟೂ ಅವರು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪರ್ಸನ್ಗಳು ಕೆಲವೊಮ್ಮೆ ಕನ್ಸರ್ನ್ ಅನ್ನ ತೋರಿಸ್ತಾ ಇರ್ತಾರೆ, ಕೆಲವೊಮ್ಮೆ ಕನ್ಸರ್ನ್ ಅನ್ನ ತೋರಿಸ್ತಾ ಇರಲ್ಲ. ಸೊ ಆ ರೀತಿಯ ವೇರಿಯೇಷನ್ಸ್ ಗಳನ್ನ ಮಾಡ್ತಾ ಇರೋದ್ರಿಂದ ಹಲವಾರು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಬೇಕಾಗಿರತ್ತೆ. ಸೊ ಅದಕ್ಕೆ ಅವರು ಕೂಡ ಯೋಚನೆಯನ್ನ ಮಾಡ್ತಾ ಇದ್ದಾರೆ, ತುಂಬಾ ನಾನು ಪ್ರೀತಿಯನ್ನ ಬಿಟ್ಟಿರೋದಕ್ಕಾಗೋದೇ ಇಲ್ಲ, ಹಲವಾರು ಯೋಚನೆಗಳನ್ನ ಮಾಡ್ತೀನಿ, ಅವರು ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತೀನಿ, ಒಂದು ಡ್ರೀಮ್ ಕಮ್ ಟ್ರೂ ಅನ್ನ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡೋದನ್ನು ಕೂಡ ಒಮ್ಮೊಮ್ಮೆ ನಾನು ಕನ್ಸರ್ನನ್ನೇ ತೋರ್ಸಲ್ವಲ್ಲ, ಅದರ ಬಗ್ಗೆಯೂ ಕೂಡ ಗಮನವನ್ನ ಕೊಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಹಲವಾರು ಚಾಲೆಂಜಸ್ಗಳು ಅವರ ವೇರಿಯೇಷನ್ಸ್ಗಳಿಂದಲೇ ಪ್ರೀತಿಯ ವಿಚಾರದಲ್ಲಿ ಆಗ್ತಾ ಇರೋದ್ರಿಂದ ಅದನ್ನ ಕೂಡ ನಾನು ಸರಿ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇದ್ದಾರೆ. ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳ ಬಗ್ಗೆ ಅವರು ಮುಂದುವರಿಕೆಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇರೋದ್ರಿಂದ ಸೊ ಪ್ರೀತಿಯಲ್ಲಿ ಪಾಸಿಟಿವ್ ಆದಂತಹ ರೀತಿಯ ಮುಂದುವರಿಕೆಯನ್ನೇ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು ಮತ್ತು ಆ ರೀತಿಯ ಮುಂದುವರಿಕೆಗಳನ್ನೇ ಮಾಡುವ ಬಗ್ಗೆ ಅವರು ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಸೊ ಪ್ರೀತಿಯ ವಿಚಾರದಲ್ಲಿ ಯಾವುದೇ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ಪಿನಲ್ಲಿ ಇದ್ರೂ ಕೂಡ ಅಥವಾ ಬ್ರೇಕಪ್ಪಿನಲ್ಲಿ ಇದ್ರೂ ಕೂಡ ಅಥವಾ ಪ್ರೀತಿಯ ವಿಚಾರದಲ್ಲಿ ಹಲವಾರು ಲವ್ ಫೀಲಿಂಗ್ಸ್ಗಳಾಗಿರ್ಬೋದು, ಸ್ಟ್ರಕ್ಗಳಾಗಿರ್ಬೋದು, ಫೀಲಿಂಗ್ಗಳ ಲೆಫ್ಟ್ ಔಟ್ ಆಗಿರ್ಬೋದು, ಅಥವಾ ದಾಂಪತ್ಯದ ಜೀವನದಲ್ಲಿ ಇರುವಂತಹ ಕೆಲವೊಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ಅಥವಾ ದಾಂಪತ್ಯದ ಜೀವನದಲ್ಲಿಯೇ ಪ್ರೀತಿಯಲ್ಲಿ ಹಲವಾರು ರೀತಿಯ ಕೊರತೆಗಳಿರುವಂಥದ್ದು, ಇದೆಲ್ಲದಕ್ಕೂ ಕೂಡ ನಮ್ಮ ಚಾನಲ್ನಲ್ಲಿ ಕೂಡ ಬ್ರಾಸ್ಲೆಟ್ಸ್ ಅನ್ನೋದು ಸಿಗ್ತಾ ಇದೆ. ಸೊ ಯಾರಿಗೆಲ್ಲ ಬ್ರಾಸ್ಲೆಟಿನ ಅವಶ್ಯಕತೆ ಇದೆಯೋ ಅಥವಾ ಹಾರ್ಟ್ ಚಕ್ರ ಓಪನ್ಗೆ ಸಂಬಂಧಪಟ್ಟಂತಹ ಬ್ರಾಸ್ಲೆಟ್ಸ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಅದರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ನೀವೆಲ್ಲರೂ ಕೂಡ ಅದನ್ನು ಬುಕ್ಕಿಂಗ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಬ್ರಾಸ್ಲೆಟ್ಗಳು ಹೇಗಿರುತ್ತೆ ಮತ್ತು ಝುಡಿಯಾಕ್ ಸೈನಿನ ಬ್ರಾಸ್ಲೆಟ್ಸ್ಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ವಿಡಿಯೋನ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅದನ್ನು ಬುಕ್ ಮಾಡಿ ನೀವು ತೊಗೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಬರೋವರೆಗೂ ಟೇಕ್ ಕೇರ್, ಬಾಯ್.